ಇವತ್ತು ನೀವು ಮುದ್ದೇಬಿಹಾಳದಲ್ಲಿ ಚಿನ್ವಾರ ತಾಯಿ ಹೆಸರು ಕೇಳಿರ್ಬೋದು. ಚಿನ್ವಾರ ತಾಯಿಯವರು M G C college, U B C, ಸುಮಾರು ಅವ್ರಿಗೆ ಮಕ್ಕಳು ಇದ್ದಿದ್ದಿಲ್ಲ. ನೂರಾರು ಎಕರೆ ಭೂಮಿಯನ್ನ ಈ ತಾಲೂಕಿನ ಮಕ್ಕಳಿಗಾಗಿ ದಾನ ಮಾಡಿ ಹೋದಂತ ತಾಯಿ ಯಾರು ಅಂತಂದ್ರೆ ಅದು ಚಿನ್ವಾರ ಕುಟುಂಬ, ಅದು ಚಿನ್ವಾರ ತಾಯಿ ಅಂತ ನಾವು ಹೇಳ್ತಾ ಇರ್ತೀವಿ. ಇವತ್ತು ನಾವು ಒಂದಿಷ್ಟು ಎ- ಒಂದು ಗುಂಟೆ ಒಂದು ಪ್ಲಾಟ್ ಕೊಡ್ಬೇಕಾದ್ರೆ ವಿಚಾರ ಮಾಡ್ತೀವಿ, ನಾವು ಕೊಡಲ್ಲ. ಸಾವಿರ ನೋಡ, ನೂರಾರು ಎಕರೆ ಭೂಮಿ, ಅದರ ಜೊತೆಗೆ ಮನೇಲಿದ್ದಂತ ಬೆಳ್ಳಿ ಬಂಗಾರ ಎಲ್ಲವನ್ನ ಆ ತಾಯಿ ಈ ತಾಲೂಕಿನ ಮಕ್ಕಳಿಗೋಸ್ಕರ ದಾನವನ್ನ ಮಾಡಿ ಹೋಗಿದ್ದಾರೆ. ಯಾಕಂದ್ರೆ ನನ್ನ ಮಕ್ಕಳು ಓದ್ಬೇಕು, ನನ್ನ ಮಕ್ಕಳು ಬುದ್ಧಿವಂತರಾಗ್ಬೇಕು, ಶಿಕ್ಷಣವಂತರ ಆಗ್ಬೇಕು ಅಂತ ಹೇಳಿ ಇವತ್ತು ಎಲ್ಲವನ್ನ ಇವತ್ತು ಶೈಕ್ಷಣಿಕ ಸಂಸ್ಥೆಗಳಿಗೆ ದಾನ ಮಾಡಿ ಹೋಗಿದ್ದಾರೆ. ಅವ್ರು ದಾನ ಮಾಡಿದ್ರಂತ ಈ ಮುದ್ದೇಬಿಹಾಳದಲ್ಲಿ ಮೊದಲು.